ಹೈಕೋರ್ಟ್ ನ್ಯಾಯಮೂರ್ತಿ ಸಂಜೀವ್ ಕುಮಾರ್ ಹಂಚಾಟೆ ಅವರ ಸಮರ್ಥ ಮಾರ್ಗದರ್ಶನ, ಸಹಕಾರ, ಮುತುವರ್ಜಿಯಿಂದ ನಮ್ಮ ತಾಲೂಕಿಗೆ ಜಿಲ್ಲಾ ಸಂಚಾರಿ ನ್ಯಾಯಾಲಯದ ಆರಂಭವಾಗಿದ್ದು ಈ ಭಾಗದ ಜನತೆಗೆ ಅನುಕೂಲಕರವಾಗಿದೆ. ತಮಗೆ ಇಳಕಲ್ ಹುನಗುಂದ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಹೃದಯಪೂರ್ವಕ ವಂದನೆಗಳು, ಅಭಿನಂದನೆಗಳು. ನೂತನ ಕೋರ್ಟ್ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ಅದ್ಭುತವಾದ ಮಾತುಗಳು ಇಡೀ ಸಮಾರಂಭಕ್ಕೆ ಕಳೆ ತಂದುಕೊಟ್ಟಿದೆ. ಅವರ ಮಾತಿನುದ್ದಕ್ಕೂ ಆಡಿದ ಮೌಲಿಕ ಮಾತುಗಳು ನೆರೆದ ಸಮಸ್ತ ಸಭಾಧ್ಯಕ್ಷರ ಮನಸೂರೆಗೊಂಡಿದೆ. ಆರಂಭದಿಂದ ಹಿಡಿದು 56 ನಿಮಿಷಗಳ ತಮ್ಮ ವಾಗ್ಝರಿ ಸರ್ವರ ಮನಮುಟ್ಟಿ ಹೃದಯ ತಟ್ಟಿದೆ. ಅನ್ನದಾತರ, ರೈತರ, ಕಕ್ಷಿದಾರರ, ನ್ಯಾಯವಾದಿಗಳ, ನ್ಯಾಯಾಧೀಶರ, ಜನಸಾಮಾನ್ಯರ ಕುರಿತು ತಮ್ಮ ಕಳಕಳಿ ಯಾರಿಗಾದರೂ ಅಭಿಮಾನ ತರುವಂತದ್ದು. ಸರ್ಕಾರವು ನ್ಯಾಯಾಂಗ ಇಲಾಖೆ ಬಗ್ಗೆ ತೋರಿದ ಅನಾದರ, ಅನಾಸಕ್ತಿ ಕುರಿತು ಬೆಳಕು ಚೆಲ್ಲಿದ್ರು. ಇಲಾಖೆಯಲ್ಲಿನ ಮೂಲಭೂತ ಸೌಕರ್ಯಗಳ ಕೊರತೆಯ ಕುರಿತ ಅವರ ಕಳಕಳಿ ಮತ್ತು ಆಕ್ರೋಶ ಸರ್ವರ ಮನಮುಟ್ಟಿದೆ. ತಮ್ಮ ನಿರರ್ಗಳ ಮಾತುಗಳು ತಮ್ಮ ಅಧ್ಯಯನದ ಆಳ, ಹರವು ಮತ್ತು ವಿಸ್ತಾರ ಹೇಳುತ್ತೆ. ಯಾವತ್ತೂ ಅಧ್ಯಯನದ ಹಿನ್ನೆಲೆಯಿಂದ ಬಂದ ಅವರ ಮಾರ್ಗದರ್ಶನ ಪರ ಮಾತುಗಳು ಎಲ್ಲರಿಗೂ ಅನ್ವಯಿಸುವಂತವುಗಳಾಗಿದೆ.
ಮುದ್ದಾದ NCC ವಿದ್ಯಾರ್ಥಿಗಳೇ, ಮಕ್ಕಳ ಸಮಾನ ತಾವುಗಳು, ಎಲ್ಲರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಇವತ್ತು ಒಂದು ಐತಿಹಾಸಿಕ ಸುವರ್ಣ ಸಮಾರಂಭಕ್ಕೆ ನಾನು ಸಾಕ್ಷಿದಾರನಾಗಿದ್ದೇನೆ. ಹೀಗಾಗಿ ನನಗೆ ಅತ್ಯಂತ ಸಂತೋಷವಾಗಿದೆ ಇವತ್ತು. ಈಗಾಗಲೇ ಹೇಳಿದಂತೆ ನಮ್ಮ ಮಳ್ಳಿ ವಕೀಲರುಗಳು ಈ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ 3 ವರ್ಷಗಳ ಮೊದಲೇ ಬರಬೇಕಾಗಿತ್ತು. ಸ್ವಲ್ಪ ಇತ್ತು, 3 ವರ್ಷದ ಮೊದಲೇ ಬರಬೇಕಾಗಿತ್ತು. ನಾನು ಹೈಕೋರ್ಟ್ ನ್ಯಾಯಾಧೀಶನಾಗಿ 4 ವರ್ಷ ಆಗ್ತಾ ಬಂತು. ಆದರೆ ತಡ ಮಾಡಿ ಬಂದ್ರಿ. ನಿಮ್ಮಲ್ಲಿಂದ ಬೇಡಿಕೆ ಬರದ ಹೊರತು ನಾವೇನು ಮಾಡಲಿಕ್ಕಾಗಲ್ಲ. ತಡವಾದರೂ ಪರವಾಗಿಲ್ಲ, ಬಂದಿದೆ. ಹೀಗಾಗಿ ಇವತ್ತಿನ ಈ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯದ ಸಂಚಾರಿ ನ್ಯಾಯಾಲಯ ಸ್ಥಾಪನೆ ಆಗಲಿಕ್ಕೆ ಮೂಲಭೂತ ಕಾರಣಕರ್ತರು ಮತ್ತು ಆದೇಶ ಮಾಡ್ತಕ್ಕಂಥ ನನ್ನ ಸಹೋದರ ನ್ಯಾಯಮೂರ್ತಿ ಸಚಿನ್ ಶಂಕರ್ ಮಗ್ದುಮ್ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಪರವಾಗಿ ಮತ್ತು ಮಹಾಜನತೆ ಪರವಾಗಿ ನನ್ನ ಅನಂತ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆ ಅರ್ಪಿಸ್ತೇನೆ.
ಅವರು ವಕೀಲರ ಸಂಘದ ಬೇಡಿಕೆಯನ್ನು ತೆಗೆದುಕೊಂಡು ಹೋಗಿಟ್ಟಾಗ, ಮುಂದೆ ಪ್ರಸ್ತಾಪ ಮಾಡಿದಾಗ ಅವರು ಕೂಡಲೇ ಮಾಡಿಕೊಡ್ತಾರೆ, ಅಂಚಾಟಿ ಅವರೇ ಮಾಡಿಕೊಡ್ತಾರೆ, ಸ್ವಲ್ಪ ತಾಳ್ಮೆ ಇರಲಿ. ಹೀಗಾಗಿ ನಾವು ಸಚಿನ್ ಶಂಕರ ಮಗದಂ ಸಾಹೇಬರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಹುನಗುಂದದಲ್ಲಿ ಈ ನ್ಯಾಯಾಲಯ ಸ್ಥಾಪನೆ ಆಗಬೇಕಂತೇಳಿ ಶಿಫಾರಸು ಮಾಡಿದ ಎಲ್ಲ ಅಂಕಿ ಸಂಖ್ಯೆಗಳನ್ನು ನಮಗೆಲ್ಲ ಒದಗಿಸಿಕೊಟ್ಟು ಮತ್ತು ಅದಕ್ಕೆ ಧನಾತ್ಮಕವಾಗಿ ಶಿಫಾರಸು ಮಾಡಿದ ನಮ್ಮ ನೆಚ್ಚಿನ ಜಿಲ್ಲಾ ಮತ್ತು ಪ್ರಧಾನ ನ್ಯಾಯಾಧೀಶರು ಸನ್ಮಾನ್ಯ ಶ್ರೀ ನೆರಳು ವಿಜಯಕುಮಾರ್ ಸಾಹೇಬರಿಗೂ ನಾವು ಈ ದಿಶೆಯಲ್ಲಿ ಈ ಹೊತ್ತಲ್ಲಿ ನಾವು ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಹೈಕೋರ್ಟಲ್ಲಿ ಈ ಮೂಲಭೂತ ಸೌಕರ್ಯಗಳ ಉಲ್ಲೇಖನಾಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಚಂದ್ರಕಲಾ ಮೇಡಮ್ರಿಗೂ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತು ಮೇಲಾಗಿ ಇಲ್ಲಿ ನೀವು ವಕೀಲರುಗಳು ಒಂದು ಒಗ್ಗಟ್ಟಾಗಿ ಒಂದು ಸಣ್ಣ ಪ್ರಮಾಣದ ಒಂದು ಹೋರಾಟ ಮಾಡಿದಿರಿ. ಅದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗೋಕ್ಕೆ ಮೊದಲೇ ಕೂಡಲೇ ಸ್ಪಂದಿಸಿ ನಮ್ಮ ಉಚ್ಚ ನ್ಯಾಯಾಲಯ, ಅದರಲ್ಲೂ ಮಗದುಂ ಸಾಹೇಬರು ಮಾಡಿಕೊಟ್ಟರು. ಅದಕ್ಕೆ ಕಾರಣೀಭೂತರಾಗತಕ್ಕಂಥ ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಎಲ್ಲ ಸದಸ್ಯರುಗಳಿಗೂ ಎಲ್ಲ ಹಿರಿಯ ಕಿರುಕುಳಿಗೂ ನನ್ನ ಅನಂತ ಧನ್ಯವಾದ ಸಮರ್ಪಿಸ್ತೇನೆ. ನ್ಯಾಯಾಲಯ ಸ್ಥಾಪನೆ ಆಗುವುದು ಮತ್ತು ಜನರು ನ್ಯಾಯಾಲಯಕ್ಕೆ ಬರುವುದಂತಂದರೆ ಅವರು ಜಗಳ ಗಂಟ ಅಂತಲ್ಲ. ಒಂದು ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಅವನು ಕೋರ್ಟ್ ಹೋಗ್ತಾನೆ ಅಂತಂದರೆ ಅವನು ಜಗಳ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ ಒಂದು ತಪ್ಪು ಕಲ್ಪನೆ. ಅದು ಬಹುಶಃ ಎಲ್ಲ ಇರಲಿಕ್ಕಿಲ್ಲ, ಅದು ಕೆಲವರಲ್ಲಿದೆ. ಅದು ಸ್ವರದ ತಪ್ಪು. ನ್ಯಾಯಾಲಯಕ್ಕೆ ಕಕ್ಷಿದಾರ ಬರ್ತಾ ಇದ್ದಾನೆ ಅಂತಂದರೆ ಅವನು ತನ್ನ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರ ಬರ್ತಾ ಇದ್ದಾನೆ. ತನಗಾಗಿರೋ ಅನ್ಯಾಯವನ್ನು ಸರಿಪಡಿಸಿಕೊಂಡು ನ್ಯಾಯವನ್ನು ಪಡೆದುಕೊಳ್ಳಿಕ್ಕೆ ಬರ್ತಾ ಇದ್ದಾನೆ. ಆ ರೀತಿಯ ಧನಾತ್ಮಕವಾಗಿ ನಾವು ಚಿಂತನೆ ಮಾಡೋಕ್ಕಂಥ ಅವಶ್ಯಕತೆ ಇದೆ. ಹೀಗಾಗಿ ಕೋರ್ಟಿಗೆ ಬರುವಂಥವರನ್ನು, ಕಕ್ಷಿದಾರನ್ನು ಯಾರೂ ಸಹಿತವಾಗಿ ಅಗೌರವದಿಂದ ಕಾಣಬೇಡಿ. ನಾನು ಜಿಲ್ಲಾ ನ್ಯಾಯಾಧೀಶನಾಗಿದ್ದಾಗ ಆಗ ನಮಗೆ ಸಾಕ್ಷಿದಾರ ಸಾಕ್ಷಿಗಳನ್ನು ಹೇಳಿಕೆ ಪಡೆಯುವಾಗ ನಾನು ವಕೀಲರಿಗೆ ತಾಕೀತು ಮಾಡ್ತಿದ್ದೆ, ವಿನಂತಿ ಪೂರ್ವಕ ತಾಕೀತು ಮಾಡ್ತಿದ್ದೆ. ಕಕ್ಷಿದಾರರು ಸಾಕ್ಷಿದಾರರು ಯಾರು ನ್ಯಾಯಾಲಯಕ್ಕೆ ಬರ್ತಾರೆ, ನೀವು ಅವ್ರನ್ನ ಏಕವಚನದಲ್ಲಿ ಮಾತಾಡಿಸಬಾರ್ದು. ಅವರ ಅತ್ಯಂತ ಗೌರವದಿಂದ ಕಾಣಬೇಕು, ಅವ್ರನ್ನ ಬಹುವಚನದಲ್ಲಿ ಮಾತಾಡಿಸ್ಬೇಕು. ಯಾಕಂದರೆ ವಿಟ್ನೆಸ್ ಬಾಕ್ಸಲ್ಲಿ ನಿಂತಾಗ, ಸಾಕ್ಷಿಯ ನ್ಯಾಯಾಲಯ ಕಟಕಲ್ಲಿ ನಿಂತಾಗ ಅಲ್ಲಿ ಕೆಲವರು ಏಕವಚನದಲ್ಲಿ ಮಾತಾಡ್ತಾರೆ. ಏನಪ್ಪ ನಿನ್ನ ಹೆಸರು? ಆಗಲ್ಲ. ಏನ್ರಿ ನಿಮ್ಮ ಹೆಸರು? ಇಷ್ಟೇ ವ್ಯತ್ಯಾಸ. ಇದನ್ನು ಕಲ್ಕೊಳ್ಬೇಕಾಗಿದೆ. ಇದನ್ನು ನಾವು ನ್ಯಾಯಾಲಯಕ್ಕೆ ಬರ್ತಕ್ಕಂಥ ಸಾಕ್ಷಿದಾರಗಳನ್ನು, ಕಕ್ಷಿದಾರರನ್ನು, ವಕೀಲರಾಗಲಿ ಮತ್ತು ನ್ಯಾಯಾಂಗ ಇಲಾಖೆ ಸಿಬ್ಬಂದಿಗಳಾಗಲಿ ಮತ್ತು ನ್ಯಾಯಾಧೀಶರಾಗಲಿ ಯಾರು ಯಾವತ್ತಿಗೂ ಅವರನ್ನು ಏಕವಚನ ಮಾತಾಡಿಸ್ಬೇಡಿ, ಬಹುವಚನದಲ್ಲಿ ಮಾತಾಡಿಸ್ಬೇಕು. ನ್ಯಾಯಾಲಯಗಳು ಇರುವಂಥದ್ದು ಅದು ಜಡ್ಜಸ್ಸಿಗಲ್ಲ, ವಕೀಲರಿಗಲ್ಲ, ಅದು ಸಾರ್ವಜನಿಕ ಸೇವೆಗಿರ್ತಕ್ಕಂಥ ಒಂದು ವೇದಿಕೆ. ಅದು ಇಲ್ಲಿ ನಾವು ಸೇವೆ ಮಾಡಲಿಕ್ಕೆ ಬಂತಕ್ಕಂಥ ಅಧಿಕಾರ ಚಾಲಿಸೋಕ್ಕಲ್ಲ. ನ್ಯಾಯಾಧೀಶರು ಆಗೋದಂತೇಳಿದ್ರೆ ಭಗವಂತ ಅದು ನಮಗೆ ಒಂದು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಅದು. ಈ ಅವಕಾಶ ಯಾಕೆ ಅಂದರೆ ಭಗವಂತ ಹೇಳ್ತಾನೆ, ನೀನು ಅಲ್ಲಿ ಜನರ ಸೇವೆ ಮಾಡಬೇಕಾಗಿದೆಯಪ್ಪ, ಅಲ್ಲಿ ಹೋಗಿ ಸೇವೆ ಮಾಡು, ಹೊರತು ಅಧಿಕಾರ ಚಾಲನೆ ಮಾಡಲಿಕ್ಕಲ್ಲ. ಈ ಭಾವನೆ ನ್ಯಾಯಾಧೀಶರಲ್ಲಿ ಇರಬೇಕು. Moreover, a judge must be human being. He must be exception among human being. ಒಂದು ಮಾನವರಲ್ಲೇ ಒಂದು ಅಪವಾದನ ರೀತಿಯಲ್ಲಿ ಒಂದು ಶ್ರೇಷ್ಠವಾದ ಒಂದು ಹೆಜ್ಜೆ, ಒಂದು ಮೆಟ್ಟಲು ಮೇಲೆ ನಿಂತ್ಕೊಳ್ಬೇಕಾಗತ್ತೆ ಅವನು. ಅದಕ್ಕೋಸ್ಕರ ತಾನೇ ಇಡೀ ಸಮಾಜ ನಮಗೆ ಗೌರವ ಕೊಡ್ತಿರೋದು ನ್ಯಾಯಾಧೀಶರಿಗೆ. ಆ ಒಂದು ಗೌರವವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತಂದರೆ ನಾವು ನಮ್ಮ ಕೆಲಸವನ್ನು ಸಮರ್ಪಣಾ ಮನೋಭಾವದಿಂದ, ಸೇವಾ ತತ್ಪರತೆಯಿಂದ ಮಾಡಬೇಕಾಗತ್ತೆ ಹೊರತು ಅಧಿಕಾರ ಚಾಲಿಸ್ಲಿಕ್ಕಲ್ಲ. ಪೊಲೀಸರು ಸೆಲ್ಯೂಟ್ ಹಾಕ್ತಾರೆ ಅಂತಾಗಲಿ, ಇನ್ಯಾರೋ ಕೆಲವರು ನಡ ಬಗ್ಗಿಸಿ ನಮಸ್ಕಾರ ಮಾಡ್ತಾರೆ ಅಂತಾಗಲಿ, ಅದಕ್ಕೋಸ್ಕರ ಅದನ್ನು ನೋಡ್ಲಿಕ್ಕಂತ ನಾವು ಬಂದವರಲ್ಲ. ನಾವು ನ್ಯಾಯಾಧೀಶರು ಯಾರು ನ್ಯಾಯಾಲಯಕ್ಕೆ ಮನೋರಂಜನೆಗೋಸ್ಕರ ಬರಲ್ಲ. ಅಲ್ಲಿ ಏನೋ ಕಷ್ಟ ಬಂದಿರ್ತದೆ ಅವ್ರಿಗೆ, ಏನೋ ತೊಂದರೆ ಆಗಿರ್ತದೆ. ಅದನ್ನು ಸಂವಿಧಾನಾತ್ಮಕ ಚೌಕಟ್ಟಿನಲ್ಲಿ ಒಂದು ನ್ಯಾಯದ ಪರಿಹಾರವನ್ನು ಪಡೆದುಕೊಳ್ಳೋಕ್ಕೋಸ್ಕರ ಬಂದಿರ್ತಾನೆ ಅವನು. ಆ ದೃಷ್ಟಿಯಿಂದ ನಾವು ನೋಡಬೇಕೇ ಹೊರತು ಅವರಿಗೆ ನಾನು ಏನು ಮಾಡಬಲ್ಲೆ, ನಾನೊಬ್ಬ ಜಿಲ್ಲಾ ನ್ಯಾಯಾಧೀಶನಾಗಿ, ನಾನೊಬ್ಬ ಮ್ಯಾಜಿಸ್ಟ್ರೇಟನಾಗಿ, ಸಿವಿಲ್ ನ್ಯಾಯಾಧೀಶನಾಗಿ, ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿ, ನಾನು ನ್ಯಾಯಾಲಯಕ್ಕೆ ಬಂದಂಥ ಕಕ್ಷಿದಾರನಾಗಿ ಯಾವ ರೀತಿಯ ನಾನು ಸೇವೆಯನ್ನು ಮಾಡಬಲ್ಲೆ ಅನ್ನೋ ಒಂದು ಪ್ರಜ್ಞೆಯನ್ನು ನ್ಯಾಯಾಧೀಶರು ಇಟ್ಟುಕೊಂಡು ಕೆಲಸ ಮಾಡೋಕ್ಕಾಗತ್ತೆ.
ಅಷ್ಟೇ. ಹೀಗಾಗಿ ನ್ಯಾಯಾಧೀಶರಿಗೆ ಬಹಳ ಗುರುತರವಾದ ಜವಾಬ್ದಾರಿ ಇದೆ. ನ್ಯಾಯಾಧೀಶರ ಕೆಲಸ ಅದು ಹೂವಿನ ಹಾಸಿಗೆ ಅಲ್ಲ. ಬಹಳಷ್ಟು ಮಂದಿ ತಿಳ್ಕೊಂಡಿದ್ದೀರಿ ತಾವುಗಳು, ಏನಪ್ಪ ನ್ಯಾಯಾಧೀಶರು ಬೆಳಿಗ್ಗೆ 10 ಗಂಟೆಗೆ ಹೋಗ್ತಾರೆ, ಸಾಯಂಕಾಲ 6 ಗಂಟೆಗೆ ಬರ್ತಾರೆ, ಏನಪ್ಪ ಆರಾಮಾಗಿರ್ತಾರೆ, ಎಲ್ಲ ಆಳು ಕಾಳು ಕಾರು ಬಂಗ್ಲೆ ಪೊಲೀಸು ಸೆಲ್ಯೂಟು ಅದು ಇದು, ಆ ಥರ ಅಲ್ಲ. ನ್ಯಾಯಾಧೀಶರ ನಿಜವಾದ ಕೆಲಸ ಶುರುವಾಗದೆ ಸಾಯಂಕಾಲ 6 ಗಂಟೆ ನಂತರ ತಮ್ಮ ಮನೆಯ ಗೃಹ ಕಚೇರಿಯಲ್ಲಿ. ಬೆಳಗ್ಗೆ 10 ಗಂಟೆನ 6 ಗಂಟೆ ನಾನು ಕೂತ್ಕೊಳ್ತೀನಿ, ಎಲ್ಲ ನಿಮ್ಮೆಲ್ಲರ ಕಣ್ಣಿಗೆ ಕಾಣುವ ಹಾಗೆ. ಅದು ಒಂದು ಭಾಗ. ಅಲ್ಲಿಗೆ ಮುಗೀತಂತಲ್ಲ ದಿನಚರಿ. ನ್ಯಾಯಾಲಯದಿಂದ ಮನೆಗೆ ಬಂದ ನಂತರ ಗೃಹ ಕಚೇರಿಯಲ್ಲಿ ಕುಳಿತುಕೊಂಡು ಫೈಲು ಓದೋದು, ಹಾಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯ ತೀರ್ಪುಗಳು ಬಂದಿರ್ತವೆ, ಅವುಗಳು ಓದುವುದು, ಆಮೇಲೆ ಜಡ್ಜ್ಮೆಂಟ್ ಡಿಕ್ಟೇಷನ್ ಕೊಟ್ಟಿರ್ತೇವೆ, ಅಂದರೆ ಉಕ್ತ ಲೇಖನ ಕೊಟ್ಟರೆ ಅದನ್ನು ಕರೆಕ್ಷನ್ ಮಾಡುವುದು. ನ್ಯಾಯಾಧೀಶರಿಗೆ ಅತ್ಯಂತ ಸವಾಲಿನ ಕೆಲಸ ಅಂದರೆ ಕರೆಕ್ಷನ್ ಮಾಡೋದು. ಆದರೆ ಅದು ನಮಗೆ ಅನಿವಾರ್ಯವಂತ ಒಂದು ಕಾಯಕ. ಅದು ಅಲ್ಲೇ ನಮ್ಮದು ಬಹುಪಾಲು ಸಮಯ ತಗೊಳ್ಳೋದು ನಮ್ಮದು. ಇಷ್ಟೆಲ್ಲ ಮಾಡಿ ಮುಗಿಸ್ಲಿಕ್ಕೆ ಇದರ ಮಧ್ಯೆ ಆ ಒಂದು ಕೇಸ್ಗಳ ಬಗ್ಗೆ ಮರುದಿನ ಡಿಕ್ಟೇಷನ್ ಕೊಡಬೇಕು, ಯಾವ ರೀತಿ ಪಾಯಿಂಟ್ಸ್ ನಾವು ಇಟ್ಕೊಳ್ಬೇಕು ತಲೆಯಲ್ಲಿ, ಚಿಂತನ ಮಂಥನ, ಅದಕ್ಕೊಂದು ಸ್ಪೇಸ್ ಬೇಕಲ್ಲ, ಒಂದು ಟೈಮ್ ಬೇಕಲ್ಲ. ಇಷ್ಟೆಲ್ಲ ಆಗಲಿಕ್ಕೆ ರಾತ್ರಿ 11 ಆಗ್ಬೋದು, 12 ಆಗ್ಬೋದು, 1 ಗಂಟೆ ಆಗ್ಬೋದು. ಹೀಗಾಗಿ ನ್ಯಾಯಾಧೀಶರು ಸಮರ್ಪಣಾ ಮನೋಭಾವದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಭಗವಂತ ಎಲ್ಲರನ್ನೂ ಕೂಡಿಸೋದಿಲ್ಲ. ಅಥವಾ ಹೇಳ್ತಾರೆ ಮಳ್ಳಿಯವರು ಭಾಳ ಕಷ್ಟಪಟ್ಟರು, ಅದು ಹಾಗೆ ಹೀಗೆ ಅವರು ಬುದ್ಧಿವಂತ ಇದ್ದಾರೆ. ಹಾಗಲ್ಲ, ನಮಗಿಂತಲೂ ಸಾವಿರಾರು ಜನ ಹೆಚ್ಚಿನ ಬುದ್ಧಿವಂತರಿದ್ದಾರೆ. ಆದರೆ ಭಗವಂತ ನಮಗೆ ಯಾಕೆ ಕೊಟ್ಟ? ಆಯಿತು, ಕಷ್ಟಪಟ್ಟಿದ್ದೀವಿ, ಓದಿದ್ದೀವಿ, ನಿದ್ದೆಗೆಟ್ಟಿದ್ದೀವಿ, ಎಲ್ಲ ಒಂದು ಕಡೆ ಹಿಡಿತಾವುಗಳು. ಆದರೆ ಭಗವಂತ ಎಲ್ಲವನ್ನೂ ಆಯ್ಕೆ ಮಾಡ್ತಾನೆ, ಇವ್ರನ್ನ ಕಳಿಸುವ ಅಂತೇಳಿ ನ್ಯಾಯಾಧೀಶನಾಗಿ. ಆಗ ನಮ್ಮ ತಲೆಯಲ್ಲಿ ಇರಬೇಕು ಆ ಸಂಪೂರ್ಣವನ್ನು ನಾವು ಭಗವಂತನ ಪಾದ ಸಮರ್ಪಿಸಬೇಕು. ನಾವು ನ್ಯಾಯಾಧೀಶನಾಗಿ ಸಂಪೂರ್ಣ ಸಮರ್ಪಣಾ ಮನೋಭಾವದ ಕೆಲಸ ಮಾಡೋಕ್ಕಾಗತ್ತೆ. ಹೀಗಾಗಿ ನ್ಯಾಯಾಧೀಶ ಹುದ್ದೆ ಅನ್ನೋದು ಎಲ್ಲರ ಕಣ್ಣಿಗೆ ಕಾಣೋ ರೀತಿಯಾಗಿ ಒಂದು ಅಲಂಕಾರದ ಹುದ್ದೆ ಅಲ್ಲ, ಅದು ಸಾಕಷ್ಟು ಜವಾಬ್ದಾರಿ ಇದೆ. ನಮ್ಮ ಒಂದು ಪೆನ್ನು, ಒಂದು ಸಹಿ ಒಬ್ಬ ವ್ಯಕ್ತಿಯ ಒಂದು ಕುಟುಂಬದ ಜೀವ ಮತ್ತು ಜೀವನ ಬದಲಿ ಮಾಡುತ್ತೆ ಅದು. ಈಗ ಅಷ್ಟೊಂದು ನಾವು ಗುರುತರ ಜವಾಬ್ದಾರಿ ಇದೆ ಅಂತ ನಾವು ಪ್ರಜ್ಞೆಯಲ್ಲಿ ಇಟ್ಕೊಂಡು ಕೆಲಸ ಮಾಡೋಕ್ಕಾಗತ್ತೆ ನ್ಯಾಯಾಧೀಶರುಗಳು.
ಹೀಗಾಗಿ ಅತ್ಯಂತ ಸೂಕ್ಷ್ಮ ಸಂವೇದನಾಶೀಲತೆಯನ್ನು ನಾವು ಕೆಲಸ ಮಾಡಬೇಕಾಗುತ್ತೆ. ನಾನು ಒಂದು ಕೆಲವು ಉದಾಹರಣೆ ಕೊಡ್ತೇನೆ, ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ನಮ್ಮಲ್ಲಿ ಅನೇಕ ನ್ಯಾಯಾಧೀಶರುಗಳು, ಜಿಲ್ಲಾ ನ್ಯಾಯಾಧೀಶ ಇರ್ಬೋದು, ಹೈಕೋರ್ಟ್ ನ್ಯಾಯಮೂರ್ತಿ ಇರ್ಬೋದು, ಕಾರಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದರೆ ಜಡ್ಜ್ಮೆಂಟನ್ನು ಕರೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಅಥವಾ ಯಾವುದಾದ್ರೂ ಒಂದು ಬುಕ್ ತೆಗೆದುಕೊಂಡು ಏನು ಪಾಯಿಂಟ್ಸ್ ಇದೆ ಇರ್ಬೋದಾ ಅಂತ ಓದ್ಕೊಳ್ತಾ ಹೋಗ್ತಾರೆ. ಅಥವಾ ಒಂದು ನೋಟ್ ಪ್ಯಾಡ್ ಇಟ್ಕೊಂಡು ಏನು ಪಾಯಿಂಟ್ಸ್ ಇದೆ ನಾಳೆ ನಾಡ್ದು ಕೇಸದ್ದು ಬರ್ಕೊಂಡು ಹೋಗ್ತಾರೆ. ಇದೆಲ್ಲ ನಮ್ಮ ಅನುಭವ ಇದು. ಹಾಗೆ ಹೊರಗಡೆ ನಾವು ಜನ ನೋಡ್ಕೊತ ನಾವು ಹೋಗೋದಿಲ್ಲ. ಇವತ್ತು ಸುಪ್ರೀಂ ಕೋರ್ಟಿನ ಗೌರವ ನ್ಯಾಯಮೂರ್ತಿಗಳು ಅಭಯ್ ಎಸ್ ಓಕಾ ಅವರು ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾಗ ಅವರು ಬೆಳಗ್ಗೆ 4 ಗಂಟೆಗೆ ಎದ್ದು ಫೈಲ್ ಓದ್ತಾ ಇದ್ದರು. ಅವರು ಬೆಳಗ್ಗೆ 4 ಗಂಟೆಗೆ ಎದ್ದು ಫೈಲ್ಗಳನ್ನು ಓದ್ತಾ ಇದ್ದರು. ಒಂದಲ್ಲ ಎರಡಲ್ಲ 50 ಫೈಲು. ಯಾಕಂದ್ರೆ ಅವತ್ತೇನು ಲಿಸ್ಟ್ ಆಗಿರ್ತದೆ ಎಲ್ಲವನ್ನು ಸಂಪೂರ್ಣವಾಗಿ ಓದಿಕೊಂಡು ಹೋಗ್ತಾ ಇದ್ದರು. ಅಲ್ಲಿ ವಕೀಲರಿಗೆ ಏನಿದೆ ಅಂತ ಹೇಳ್ಕಂತ ಪಾಯಿಂಟ್ ಮೊದಲೇ ಇವರಿನ ಪ್ರಶ್ನೆ ಬರ್ತಿತ್ತು, ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ಇಂಥ ಪುಟದಲ್ಲಿ ಇಲ್ಲಿದೆ ನೋಡಿ ಅಂತ. ಬಹುಶಃ ವಕೀಲರುಗಳೇ ಅದು ಓದಿರ್ಲಿಕ್ಕೇನೋ ಅದು ಹೇಳ್ತಾ ಇದ್ದರು ಅವರು. ಅಂದರೆ ಬೆಳಗ್ಗೆ 4 ಗಂಟೆಗೆ ಹೇಳ್ಬೋದು ಅಥವಾ ರಾತ್ರಿ 1 ಗಂಟೆಗೆ ಮಲಗ್ಬೋದು. ಒಟ್ಟಿನಲ್ಲಿ ಅಂತೂ ತುಂಬ ಪರಿಶ್ರಮದ ಕೆಲಸ ಬಿಡ್ತಕ್ಕಂಥ ಒಂದು ಹುದ್ದೆ ಈ ನ್ಯಾಯಾಧೀಶ ಹುದ್ದೆ, ಅಲಂಕಾರಿಕ ಹುದ್ದೆ ಅಲ್ಲ. ಈ ಒಂದು ಎಚ್ಚರಿಕೆಯ ಪ್ರಜ್ಞೆಯನ್ನು ನಾವು ನ್ಯಾಯಾಧೀಶರು ಇಟ್ಕೊಳ್ಬೇಕಾಗತ್ತೆ. ಹಾಗೆ ವಕೀಲರದ ಏನು ಶ್ರಮನ ಕಡಿಮೆ ಇಲ್ಲ ಇಲ್ಲಿ. ಯಾಕಂದರೆ ಒಬ್ಬ ನ್ಯಾಯಾಧೀಶನಿಗೆ ತನ್ನ ಕೇಸಿನ ಬಗ್ಗೆ, ತನ್ನ ಕಕ್ಷಿದಾರ ಬಗ್ಗೆ ಈ ಥರ ಕಾನೂನಿದೆ, ಈ ಥರ ವಾಸ್ತವ ಅಂಶಗಳಿವೆ, ಈ ಥರ ನ್ಯಾಯ ನಿರ್ಣೀತ ಆಗಬೇಕು ಅಂತೇಳಿ ಆ ಸಾಧನೆ ಪಡಿಸುವಲ್ಲಿ ವಕೀಲರ ಒಂದು ಪಾತ್ರನು ಬಹಳ ಮಹತ್ವದ್ದು. ಒಂದು ನನ್ನ ಮನದ ಮಾತು ಹೇಳ್ತೇನೆ, ಒಬ್ಬ ನ್ಯಾಯಾಧೀಶದಿಂದ ಉತ್ತಮ ತೀರ್ಪುಗಳು ಬರ್ತಾ ಇವೆ ಅಂತಂದರೆ ಅಲ್ಲಿ ವಕೀಲರ ಶ್ರಮ ಇರುತ್ತೆ. ವಕೀಲರು ಯಾವ ರೀತಿ ಕೇಸನ್ನು ಪ್ರೆಸೆಂಟ್ ಮಾಡ್ತಾರೆ, ನ್ಯಾಯಾಲಯದ ಮುಂದೆ ವಾದ ಮಂಡಿಸ್ತಾರೆ ಮತ್ತು ಸಾಕು ಹಾಜರುಪಡಿಸ್ತಾರೆ, ಅವರ ಪರಿಶ್ರಮ ಆಧಾರದ ಮೇಲೆ ತೀರ್ಪು ಬರುತ್ತೆ. ಹೀಗಾಗಿ ವಕೀಲರು ಕೆಲಸ ಏನು ಸುಮ್ಮನೆ ಹಗುರಲ್ಲ ಅದು. ಅವರ ಕೆಲಸವೂ ಸಹಿತ ಬಗ್ಗೆ ಶುರುವಾಗೋದು ಸಾಯಂಕಾಲ 6 ಗಂಟೆ ನಂತರ, ನ್ಯಾಯಾಲಯದಿಂದ ಮರಳಿ ಬಂದ ನಂತರ.
ನಾನು ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ಈಗ ನಮ್ಮ ಸೀನಿಯರು ಅರುಣ್ ನೀಲಪ್ಪ ಅಂತರು ಈಗ ಇದ್ದಾರೆ, ದಾಳಿಯಲ್ಲಿದ್ದಾರೆ. ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅವ್ರ ಕೆಲಸದ ವೈಖರಿಯನ್ನು. ಯಾಕಂದ್ರೆ ನೇರವಾಗಿ ನಾನು ಅವ್ರ ಜೂನಿಯರ್ ಆಗೋನು ಹೇಳ್ತೇನೆ, ಖಂಡಿತ ಹೇಳ್ತೇನೆ. ನಾವು ನೀವೆಲ್ಲ ಎಷ್ಟು ತಾಸು ಕೆಲಸ ಮಾಡ್ತೀನಿ, ಮ್ಯಾಕ್ಸಿಮಮ್ 18 ತಾಸು ಕೆಲಸ ಮಾಡ್ತೀನಿ ಅಂತ ನಾನು ಜಂಬಕ್ಕೆ ಚೊಳ್ಬೋದು. ಆದರೆ ಅವರು ಕೆಲಸ ಮಾಡೋದು ಸತತವಾಗಿ 36 ಗಂಟೆ, 40 ಗಂಟೆ, 44 ಗಂಟೆ, ಅಂದರೆ 2 ದಿನ 3 ದಿನ ಸತತವಾಗಿ ಕೆಲಸ ಮಾಡ್ತಾರೆ, ಅವ್ರು ನಿದ್ದೆ ಮಾಡಲ್ಲ. ಇವತ್ತು ಬೆಳಗ್ಗೆ ಅವರು ಕಚೇರಿಗೆ ಬಂದರೆ ಅವರು ಮನೆಗೆ ಹೋಗೋದು ಮರುದಿನ ಸಾಯಂಕಾಲ ಅಥವಾ ಅದರ ಮರುದಿನ ಬೆಳಿಗ್ಗೆನೋ ಮತ್ತು ಮಧ್ಯಾಹ್ನ ಹೋಗ್ತಾರೆ. ಅವರು ನಿದ್ದೆ ಮಾಡ್ತಿರಲ್ಲ, ಅವರು ನಿದ್ದೆ ಮಾಡಲ್ಲ. ಅಲ್ಲಿ ಹೋಟೆಲ್ ಊಟ ತರಿಸ್ಕೊಳ್ಳೋದು, ಈಗ ಊಟ ಅಲ್ಲ, ಬರೀ ಟಿಫಿನ್ ಅಷ್ಟೇ, ತಿಂಡಿ ತರಿಸೋದು ಮಾಡೋದು. ಇನ್ನುಳಿದ ಸಮಯ ಎಲ್ಲ ಕಕ್ಷದವ್ರಿಗೆ ಸಮಾಲೋಚನೆ, ಅಧ್ಯಯನ ಮಾಡೋದು, ಜಜ್ಮೆಂಟ್ ಓದುವಂಥದ್ದು. ನೆಕ್ಸ್ಟ್ ಡೇ ಕೇಸ್ ಇತ್ತಂದರೆ ಯಾವ್ದು ಆರ್ಗ್ಯುಮೆಂಟ್ ಮಾಡಬೇಕು, ಏನು ಕ್ರಾಸ್ ಮಾಡಬೇಕು, ಯಾವ ಒಂದು ಪಾಯಿಂಟ್ ಬರಬೇಕು. ಸತತವಾಗಿ ರೀ 30 ಗಂಟೆ 40 ಗಂಟೆ ವಕೀಲಿಗೆ ಮಾಡ್ತಾರೆ, ಅವರು ಕೆಲಸ ಮಾಡ್ತಾರೆ. ಹಾಗಿದ್ದರೆ ವಕೀಲರು ಒಂದು ಬದುಕು ಹಗುರವಾದಂಥ ಬದುಕೆ ಇಲ್ಲ. ಅವರು ಬಹಳಷ್ಟು ಶ್ರಮ ಪಡ್ತಾರೆ ವಕೀಲರು ಸಹಿತ ಬಗ್ಗೆ. ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ ನಾನು. ತಾವೆಲ್ಲರೂ ಅವರ ಹೆಸರು ಕೇಳಿದ್ರಿ, ಕೆ ಪರಾಶರನ್ ಅಂತ ಸುಪ್ರೀಂ ಕೋರ್ಟ್ ಹಿರಿಯ ವಕೀಲರು, ಬಹುಶಃ ಹೆಸರು ಕೇಳಿದ್ರಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಒಂದು ಕೇಸನ್ನು ನಡೀತಿರೋ ಸುಪ್ರೀಂ ಕೋರ್ಟಲ್ಲಿ ಅವರು ರಾಮ ಮಂದಿರ ಆಗಬೇಕು ಅಂತ ಪರವಾಗಿ ವಾದ ಮಂಡಿಸಿದವರು. ಅವರ junior justice DV. Shailendra Kumar ಅವ್ರ ಹೆಸರು ಕೇಳಿದಿರ್ತಾವಳು, ಸದ್ಯ ಇಲ್ಲ ಅವರು. ಡಿ.ವಿ. ಶೈಲೇಂದ್ರ ಕುಮಾರ್ ಅವ್ರು ಹೇಳ್ತಾ ಇದ್ರು, ಕಕ್ಷಿದಾರಿಗೆ ಪರಾಶರನ್ ಅಥವಾ ಅವರು ಸೀನಿಯರ್ ಅಡ್ವೊಕೇಟ್ ಅವರು, ಹೀಗೆ ಅವ್ರಿಗೆ ಮತ್ತೊಬ್ಬ ಅಡ್ವೊಕೇಟ್ ಅಸಿಸ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಬೇರೆ ಕಲ್ಕತ್ತಾನೋ ಮುಂಬೈನೋ ಬೆಂಗಳೂರು ಅಲ್ಲೇನೋ ಬರ್ತಾರಲ್ವ, ಅಪಾಯಿಂಟ್ಮೆಂಟ್ ಕೊಟ್ಟೋದು 4 ಗಂಟೆಗೆ ಬನ್ನಿ ಅಂತ. 4 ಗಂಟೆಗೆ ಬನ್ನಿ. ಏನು ತಿಳ್ಕೊತಿದ್ರು ಅಂತ ಹೇಳಿದ್ರೆ 4 ಗಂಟೆ, ಸಾಯಂಕಾಲ 4 ಗಂಟೆ ಅದಲ್ಲ, ಬೆಳಗ್ಗೆ 4 ಗಂಟೆಗೆ. ಕೆ ಪರಾಶರನ್ ವಕೀಲರು ಬೆಳಗ್ಗೆ 4 ಗಂಟೆ ಕಕ್ಷಿದಾರಿಗೆ ಮತ್ತು ವಕೀಲರು ಬರ್ಲಿಕ್ಕೆ ಹೇಳ್ತಾ ಇದ್ದರು. ಇದೆಲ್ಲ ಊಹೆ ಮಾಡಲಿಕ್ಕೆ ಸಾಧ್ಯ ಆಗುತ್ತಾನ ಇದು? ಇಲ್ಲ. ಬೆಳಗ್ಗೆ 3 ಗಂಟೆವರೆಗೂ ಸಹಿತ ಕಚೇರಿ ಕುಳಿತುಕೊಂಡು ಸಮಾಲೋಚನೆ, ಚಿಂತನೆ, ಮಂಥನೆ ಮತ್ತು ಅಧ್ಯಯನ ಮಾಡ್ತಕ್ಕಂಥ ವಕೀಲರಿದ್ದಾರೆ. ಇವೆಲ್ಲ ಕಣ್ಣಿಗೆ ಕಾಣೋದಿಲ್ಲ ರೀ. ಇವೆಲ್ಲ ಕಣ್ಣಿಗೆ ಕಾಣ್ತಕ್ಕಂಥ ಏನು, ಈ ನ್ಯಾಯಾಲಯಕ್ಕೆ ಬಂದರೆ 10 ಗಂಟೆನ 6 ಗಂಟೆದ ಇರ್ತಾರೆ ಮಾತು ಅಷ್ಟೇ. ಹೀಗಾಗಿ ಏನೋ ಬ್ಯಾಂಕ್ ಅಧಿಕಾರಿ ಟೈಪ್ ವಕೀಲರು ಮತ್ತು ನ್ಯಾಯಾಧೀಶರು ಕೆಲಸ ಮಾಡ್ತಾರೆ ಅಂತ ಆ ಥರ ಎಲ್ಲ ಬದುಕು ನಮ್ಮದು ವಕೀಲರದು ಮತ್ತು ನ್ಯಾಯಾಧೀಶರದು. 24 ಅವರ್ಸ್ 365 ಡೇಸ್ ಸಮಾರಂಭಗಳಿಗೆ, ಮದುವೆಗಳಿಗೆ, ಇನ್ನಿತರ ಯಾವುದೇ ಶುಭ ಸಮಾರಂಭಗಳಿಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ವೈಯಕ್ತಿಕ ನನಗೆ ಅಷ್ಟು ಹೋಗ್ಲಿಕ್ಕೆ ಆಗಿಲ್ಲ. ಭಾನುವಾರ ರವಿವಾರ ಇದ್ದರೆ ಹೋಗ್ಬೋದು. ನಾನು ತಮಾಷೆ ಮಾಡ್ತೇನೆ, ನೀ ಏನು ಮದುವೆ ಮಾಡ್ಕೊತ ರವಿವಾರ ಮಾಡ್ಕೊಳಕ್ಕೆ ಬರ್ತೇನೆ ಅಂತ ಹೇಳ್ತಾನೆ. ಸಾಧ್ಯ ಉಂಟದು? ಅಲ್ಲ. ಹೀಗಾಗಿ ಈ ಒಂದೇನು ನ್ಯಾಯಾಧೀಶ ಮತ್ತು ವಕೀಲರ ಒಂದು ಬದುಕಿದೆ, ಅದು ಸಮಾಜಕ್ಕೆ ಸಮರ್ಪಿತವಾಗಬೇಕದು. ಈ ದಿಶೆಯಲ್ಲಿ ನನ್ನ ಒಂದು ವೈಯಕ್ತಿಕ ಭಾವನೆ. ಇತ್ತೀಚೆಗೆ ನಾನು RK Sonawala ಅಂತೇಳಿ ಒಂದು ಪ್ರಿನ್ಸಿಪಲ್ಸ್ ಆಫ್ ಅಡ್ವೊಕೇಸಿ ಅಂತ ಒಂದು ಬುಕ್ ಇದೆ. ಅದು ಈ ಸದಸ್ಯ ಬುಕ್ ಸಿಗ್ತಾ ಇಲ್ಲ. ಅದು ಹೇಳ್ತಾ ಇದ್ದಾರೆ, a competent judge and efficient advocate are pillars of judiciary and strength of democracy. ಅಂದರೆ ಒಬ್ಬ ಸಮರ್ಥ ನ್ಯಾಯಾಧೀಶ ಮತ್ತು ನಿಪುಣ ವಕೀಲ ಇವರಿಬ್ಬರಿದ್ದರೆ ನ್ಯಾಯಾಂಗದ ಭದ್ರ ಬುನಾದಿ ಮತ್ತು ಪ್ರಜಾಪ್ರಭುತ್ವದ ರಕ್ಷಕ. ಹೀಗಾಗಿ ಪ್ರತಿಯೊಬ್ಬ ನ್ಯಾಯಾಧೀಶ ನಾನು ಕಾಂಪಿಟೆಂಟ್ ಜಡ್ಜ್ ಆಗಬೇಕು, ಸಮರ್ಥ ನ್ಯಾಯಾಧೀಶ ಆಗಬೇಕು ಅಂತ ಇರಬೇಕು.